ಸಚಿವ ಸಂಪುಟ ಪುನರ್ರಚನೆ ಆಗಬಹುದಾ ಎಂಬ ಮಾಧ್ಯಮದ ಪ್ರಶ್ನೆಗೆ ಸಚಿವ ಕೆ.ವೆಂಕಟೇಶ್ ಪ್ರತಿಕ್ರಿಯಿಸಿ, ಇದು ಹೈಕಮಾಂಡ್ಗೆ ಬಿಟ್ಟ ವಿಚಾರ, ನನಗೆ ಗೊತ್ತಿಲ್ಲ. 60% ಕಮಿಷನ್ ವಿಚಾರವಾಗಿ ಪ್ರತಿಕ್ರಿಯಿಸಿದ ಅವರು, ಈ ಕುರಿತು ಸಿಎಂ ಸಿದ್ದರಾಮಯ್ಯ ಅವರು ಸಾಬೀತುಪಡಿಸಲಿ ಎಂದು ಹೇಳಿದ್ದಾರೆ. ಮಹದೇಶ್ವರಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ಫೆಬ್ರವರಿ 15ರಂದು ನಡೆಯಲಿದೆ. ಫೆಬ್ರವರಿ 16 ಸಮಾವೇಶ ಮಾಡುವ ಕುರಿತು ಸಭೆಯಲ್ಲಿ ತೀರ್ಮಾನಿಸುತ್ತೇವೆಂದು ನಗರದಲ್ಲಿ ಕೆ.ವೆಂಕಟೇಶ್ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆ ನೀಡಿದರು.
ಅದ್ರ ಬಗ್ಗೆ ನಮ್ಗೆ ಸುಮ್ಮನೆ ಏನಿಲ್ಲದೆ ಇರೋದ್ರಲ್ಲಿ ಹೆಂಗೆ ಯಾಕೆ ಹೇಳ್ತಾರೆ, ನೀವು ಯಾಕೆ ಸತ್ಯಕ್ಕೇನೂ ಇಲ್ಲ ಅಂತ ಹೇಳ್ತಾರಪ್ಪ. ಎಲ್ಲ ಹೈಕಮಾಂಡ್ ಬಿಟ್ಟು ವಿಚಾರ, ನಮಗೇನು ಗೊತ್ತಿಲ್ಲ.
ಸರ್, ಎಲ್ಲೋ ಒಂದ್ ಕಡೆ ಶೀತಲ ಸಮರ ನಡೀತಾ ಇದೆಯಾ ಅಂತ ಈ ಪಾಲಿಟಿಕ್ಸ್, ಇನ್ನರ್ ಪಾಲಿಟಿಕ್ಸ್ ನೋಡಿದ್ರೆ ಕಾಂಗ್ರೆಸ್ನಲ್ಲಿ ಒಂದು ಶೀತಲ ಸಮರ ನಡೀತಾ ಇದೆಯಾ?
ಅಂದ್ರೆ ಓಲೈಕೆ ಶಾಸಕರುಗಳನ್ನ ತಮ್ಮ ಬಳಿ ಓಲೈಕೆ ಮಾಡಕ್ಕೆ ಮುಂದಾಗ್ತಾ ಇದಾರ ಅಂತ.
ಏನು ಶಾಸಕರು ಗ್ರಾಮ ಪಂಚಾಯತಿ ಮೆಂಬರ್ಗಳಿಲ್ಲ, ಸಾಕಷ್ಟು ತಿಳುವಳಿಕೆ ಇದೆ. ಏನು ಮಾಡಬೇಕು, ಏನು ತೀರ್ಮಾನ ತಗೊಳ್ಳೋ ಶಕ್ತಿ ಅವ್ರಿಗಿದೆ. ಆ ವಿಶ್ವಾಸ ಗಳಿಸ್ತಾರೆ, ಊಟ ಮಾಡ್ತಾರೆ, ಬರ್ತಾರೆ.
ಸರ್, ಕೆಪಿಸಿಸಿ ಹುದ್ದೆ ಮೇಲೆ ಸಾಕಷ್ಟು ಕಣ್ಣಿಟ್ಟಿದ್ದಾರೆ ಸಿದ್ದರಾಮಯ್ಯ ಕಡೆಯವರು ಅಂತ ಆಪ್ತರು.
ಬದಲಾವಣೆ ಆಗುತ್ತೆ.
ಏನು ಗೊತ್ತಿಲ್ಲ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಆದರೆ ಹೈಕಮಾಂಡ್ ತೀರ್ಮಾನ ಮಾಡಬೇಕು.
ಅಲ್ಲ, ಒಬ್ರಿಗೆ ಒಂದೇ ಹುದ್ದೆ ಅಂತ ಇದೆಯಂತಲ್ಲ ಸರ್, ಹಾಗಾಗಿ ಕಾಂಗ್ರೆಸ್ನಲ್ಲಿ ಯಾವ ಬದಲಾವಣೆ ಆಗಬಹುದು ಅಂತ ಸರ್?
ಹೈಕಮಾಂಡ್ ಬಿಟ್ಟು ವಿಚಾರ.
60% ಕಮಿಷನ್ ಬಗ್ಗೆ ಏನು ಹೇಳ್ತೀರಾ ಸರ್?
ಹಾಂ, ಮುಖ್ಯಮಂತ್ರಿಗಳೇನಾರ ಅಪ್ರೂವ್ ಮಾಡಿ, ಅಪ್ರೂವ್ ಮಾಡಲಿ.
60% ಕಮಿಷನ್ ಅಂತ ಇದೆ ಸರ್.
ಕ್ಯಾಬಿನೆಟ್ ಸಭೆ ಏನಾದ್ರು ಮುಂದಕ್ಕೆ ಹೋಗಿದೆಯಾ ಸರ್?
ಸರ್, ಇದು ಸರ್
15ಕ್ಕೆ, 13ಕ್ಕಿತ್ತು, 15ಕ್ಕೆ ಹೋಗಿದೆ. ಕಾರಣ ಏನಂತ ಅಂದರೆ ಈಗ
ಸರ್
ಇದು ಅಲ್ಲಲ್ಲ, ಇದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಇದೆ ಬೆಂಗಳೂರಲ್ಲಿ 13, 14ಕ್ಕೆ, ಅದಕ್ಕೋಸ್ಕರ 15ಕ್ಕೆ ಹೋಗಿದೆ.
ಹಾಂ ಸರ್.
16 ಸಮಾವೇಶ ಇದೆ ಸರ್.
ಅದನ್ನ ಮಾತಾಡ್ತೀವಿ ಈಗ.
ಸರ್, ಮುಗ್ದ್ಮೇಲೆ ಒಂದು ಬೈಟ್ ಕೊಟ್ಬಿಡಿ ಸರ್.
ಪ್ರೆಸ್ ಮೀಟ್ ಕರೆದಿದ್ದಾರೆ.